ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ವಸಂತ ಪಂಚಮಿಯು ಜ್ಞಾನ, ಬುದ್ಧಿವಂತಿಕೆ, ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿಯ ದೈವಿಕ ಸಾಕಾರವಾದ ಸರಸ್ವತಿ ದೇವಿಯನ್ನು ಪೂಜಿಸುವ ದಿನವಾಗಿದೆ. ಇದನ್ನು ಬಸಂತ ಪಂಚಮಿ ಎಂದು ಕೂಡ ಕರೆಯುವರು. ಪ್ರಶಾಂತವಾದ ಬಿಳಿ ಸೀರೆಯನ್ನು ಉಟ್ಟು, ವೀಣೆ ಮತ್ತು ಪುಸ್ತಕಗಳನ್ನು ಹಿಡಿದು, ಕಮಲದ ಮೇಲೆ ಕುಳಿತು ತನ್ನ ಪಕ್ಕದಲ್ಲಿ ಹಂಸ ಹೊಂದಿರುವ ಸರಸ್ವತಿಯನ್ನು ಶುದ್ಧತೆ ಮತ್ತು ಬುದ್ಧಿವಂತಿಕೆಯ ಸಂಕೇತ ಎನ್ನಲಾಗಿದೆ. ಈ ಮಂಗಳಕರ ದಿನದಲ್ಲಿ ಪೋಷಕರು ತಮ್ಮ ಅಂಬೆಗಾಲಿಡುವ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಅಥವಾ ವಿದ್ಯಾರಂಭವನ್ನು ಮಾಡಿಸುತ್ತಾರೆ. ಹಾಗಾದರೆ ಶುಭ ಮುಹೂರ್ತ ಯಾವಾಗ ಎಂದು ತಿಳಿಯೋಣ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಸಂತ ಪಂಚಮಿಯನ್ನು 2025 ಭಾನುವಾರ ಫೆಬ್ರವರಿ 2ರಂದು ಆಚರಣೆ ಮಾಡಲಾಗುತ್ತದೆ. ಪೂಜಾ ಶುಭ ಮುಹೂರ್ತವು ಬೆಳಗ್ಗೆ 9:14ಕ್ಕೆ ಪ್ರಾರಂಭವಾಗಿ 12:26ವರೆಗೆ ಇರುತ್ತದೆ. ಇದು ಪೂಜಿಸಲು ಉತ್ತಮ ಶುಭ ಸಮಯ ಎನ್ನಲಾಗಿದೆ. ಪಂಚಮಿ ತಿಥಿಯು ಫೆಬ್ರವರಿ 2 9:14ರಿಂದ ಫೆಬ್ರವರಿ 3 ಬೆಳಗ್ಗೆ 6:52ವರೆಗೆ ಇರುತ್ತದೆ. ಈ ದಿನದಂದು ಪೂಜೆಯನ್ನು ಮಾಡುವವರು ಹಳದಿ ಮತ್ತು ಕಿತ್ತಳೆ ಬಣ್ಣವನ್ನು ಧರಿಸುವುದನ್ನು ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ಈ ಬಣ್ಣಗಳು ಜ್ಞಾನ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಈ ವಸಂತ ಪಂಚಮಿಯ ದಿನದಂದು ಮುಂಜಾನೆ ಮುಂಚಿತವಾಗಿ ಪ್ರಾರಂಭಿಸಿ ಮೇಲಾಗಿ ಬ್ರಹ್ಮ ಮುಹೂರ್ತದಲ್ಲಿ ಶುದ್ಧೀಕರಣ ಸ್ನಾನವನ್ನು ಮಾಡಿ ಹೂವುಗಳು, ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳೊಂದಿಗೆ ಪೂಜಾ ಸ್ಥಳವನ್ನು ತಯಾರಿಸಿ ಧೂಪವನ್ನು ಬೆಳಗಿಸಬೇಕು, ಮಂತ್ರಗಳನ್ನು ಪಠನೆ ಮಾಡಬೇಕು. ಈ ದಿನವು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ. ಈ ದಿನ ತಾಯಿ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆತ್ಮವಿಶ್ವಾಸ, ಯಶಸ್ಸು, ಜ್ಞಾನ ಹಂಚಿಕೊಳ್ಳಬಹುದು. ಆತ್ಮವಿಶ್ವಾಸ, ಜ್ಞಾನ ಹೆಚ್ಚಿಸಿಕೊಳ್ಳಬಹುದು. ವಿದ್ಯಾರ್ಥಿಗಳ ಈ ಓದಿನ ಬಗ್ಗೆ ಪೋಷಕರು ಈ ಪೂಜೆಯನ್ನು ಕೈಗೊಳ್ಳಬಹುದು. ಇದು ಅವರಿಗೆ ಅಧ್ಯಯನದಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಹಾಗೆಯೇ ಮಕ್ಕಳಿಗೆ ಈ ದಿನದ ಪೂಜೆಯಿಂದ ವಿಶೇಷ ಫಲಿತಾಂಶಗಳು ಸಿಗುತ್ತವೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ